ವಿಶ್ರಾಂತಿಯನ್ನು ಪಡೆಯುವ ವಿಧಾನದಲ್ಲಿ ಎರಡನೆಯದು QRT ಎಂದರೆ ಕ್ವಿಕ್ ರಿಲ್ಯಾಕ್ಸೇಷನ್ ಟೆಕ್ನಿಕ್, ಶೀಘ್ರಗತಿಯಲ್ಲಿ ವಿಶ್ರಾಂತಿಯನ್ನು ಅನುಭವಿಸುವ ವಿಧಾನ. ಈ ವಿಧಾನದಲ್ಲಿ ನಾವು ಮೂರು ಸ್ತರದಲ್ಲಿ ವಿಶ್ರಾಂತಿಯನ್ನು ಪಡೆಯುತ್ತೇವೆ. ದೈಹಿಕ ಸ್ತರದಲ್ಲಿ, ಪ್ರಾಣದ ಸ್ತರದಲ್ಲಿ ಹಾಗೂ ಸಕಾರಾತ್ಮಕತೆಯನ್ನು ಅನುಭವಿಸುವ ಸ್ತರದಲ್ಲಿ. ಈ ಅಭ್ಯಾಸವನ್ನು ಶ್ರದ್ಧೆಯಿಂದ ಮಾಡಿದರೆ 8ರಿಂದ 10 ನಿಮಿಷಗಳಲ್ಲೇ ಮನಸ್ಸು ಶಾಂತಗೊಳ್ಳುತ್ತದೆ. ಈ ತಂತ್ರವನ್ನು ಕಾರ್ಯಸ್ಥಳದಲ್ಲಿ ಅಥವಾ ಓದು ಮುಗಿದ ನಂತರ ಅಥವಾ ಯಾವುದೇ ತರಹದ ಒತ್ತಡದ ಸಂದರ್ಭದಲ್ಲಿ ಮಾಡಬಹುದು. ಹೃದಯ ಬಡಿತವು ನಿಯಂತ್ರಣವಾಗುತ್ತಿದ್ದು ಮನಸ್ಸು ನೆಮ್ಮದಿಗೊಳ್ಳುತ್ತದೆ ಈ ಅಭ್ಯಾಸದಿಂದ. ಹಾಗಾದರೆ ನೋಡೋಣ ಈ ಅಭ್ಯಾಸ ಹೇಗೆ ಮಾಡುವುದು. ಪ್ರಾರಂಭಿಕ ಸ್ಥಿತಿಯಲ್ಲಿ ಬೆನ್ನಿನ ಮೇಲೆ ಆರಾಮವಾಗಿ ಮಲಗಿಕೊಳ್ಳಿ. ಈ ಸ್ಥಿತಿಗೆ ಶವಾಸನ ಎಂದು ಹೆಸರು. ಶವದಂತೆ ಇರುವ ಆಸನ ಶವಾಸನ. ಎರಡು ಕಾಲುಗಳಲ್ಲಿ ಸಾಕಷ್ಟು ಅಂತರವಿರಲಿ. ಅಂಗೈ ಆಕಾಶವನ್ನು ನೋಡುತ್ತಿರಲಿ. ದೇಹದಿಂದ ಸ್ವಲ್ಪ ದೂರವಿರಲಿ ಕೈಗಳು. ನಿಮ್ಮ ದೇಹದ ಪ್ರತಿಯೊಂದು ಭಾಗವನ್ನು ಗಮನವಿಟ್ಟು ಅನುಭವಿಸಿ. ದೈಹಿಕ ಸ್ತರದಲ್ಲಿ ವಿಶ್ರಾಂತಿಯನ್ನು ಅನುಭವಿಸೋಣ. ಇದಕ್ಕೆ ಬಲಗೈಯನ್ನು ಹಗೂರಾಗಿ ಹೊಟ್ಟೆಯ ಮೇಲೆ ಇಟ್ಟುಕೊಳ್ಳಿ. ಬಲಗೈ ಹಗೂರಾಗಿ ಹೊಟ್ಟೆಯ ಮೇಲೆ ಇರುತ್ತದೆ. ಯಾವುದೇ ತರಹದ ಭಾರ ಹಾಕುವುದು ಬೇಡ. ಹೊಟ್ಟೆಯ ಭಾಗದಲ್ಲಿ ಯಾವ ರೀತಿ ಬದಲಾವಣೆ ಆಗ್ತಾ ಇದೆ ಅನ್ನೋದನ್ನು ಸೂಕ್ಷ್ಮವಾಗಿ ಗಮನಿಸಿ.
ಬಲಗೈಯಿಂದ ನೀವು ಅನುಭವಿಸಬಹುದು ಹೊಟ್ಟೆ ಮೇಲಕ್ಕೆ ಮತ್ತು ಕೆಳಕ್ಕೆ, ಎಂದರೆ ದೇಹದಿಂದ ಹೊರಕ್ಕೆ ಹಾಗೂ ಒಳಕ್ಕೆ ಈ ರೀತಿಯಲ್ಲಿ ನಡೆಯುತ್ತಾ ಇದೆ. ಇನ್ನು ಇನ್ನೂ ದೀರ್ಘವಾಗಿ ಹೊಟ್ಟೆ ಮೇಲಕ್ಕೆ ಹಾಗೂ ಕೆಳಕ್ಕೆ ಬರುತ್ತಿದೆ. ಸೂಕ್ಷ್ಮವಾಗಿ ಈ ಕ್ರಿಯೆಯನ್ನು ಗಮನಿಸಿ. ಇದೇ ರೀತಿಯಲ್ಲಿ ಎದೆಯ ಭಾಗದಲ್ಲೂ ಕೂಡ ಬದಲಾವಣೆ ಆಗ್ತಾ ಇರೋದನ್ನು ಗಮನಿಸ್ತಾ ಇರಿ. ಎದೆಯ ಭಾಗವೂ ಕೂಡ ಮೇಲಕ್ಕೆ ಹಾಗೂ ಕೆಳಕ್ಕೆ ಸಂಚರಿಸುತ್ತಿದೆ. ಹಾಗೆಯೇ ಉಸಿರು ದೇಹದ ಒಳಕ್ಕೆ ಪ್ರವೇಶಿಸುವುದು ಮೂಗಿನ ದ್ವಾರದಲ್ಲಿ. ನಿಮ್ಮ ಸಂಪೂರ್ಣ ಗಮನ ಈಗ ಮೂಗಿನ ದ್ವಾರದ ಕಡೆ ಇರಲಿ. ಮೂಗಿನ ಭಾಗ ಹಿಗ್ಗುವುದು ಮತ್ತು ಕುಗ್ಗುವುದು, ಇದನ್ನು ಸೂಕ್ಷ್ಮವಾಗಿ ಗಮನಿಸಿ.
ಎರಡನೆಯ ಹಂತದಲ್ಲಿ ಪ್ರಾಣವನ್ನು ಗಮನಿಸೋಣ. ಪ್ರಾಣದ ಸಂಚಾರವನ್ನು ಗಮನಿಸೋಣ. ದೇಹದ ಒಳಗೆ ಉಸಿರು ಮೂಗಿನ ಮೂಲಕ ಪ್ರವೇಶಿಸುತ್ತದೆ. ಗಾಳಿಯು ದೇಹದ ಒಳಕ್ಕೆ ಪ್ರವೇಶಿಸುವುದನ್ನು ನಾವು ಪೂರಕ ಎಂದು ಯೋಗದ ಭಾಷೆಯಲ್ಲಿ ಕರೆಯುತ್ತೇವೆ. ರೇಚಕ ಎಂದರೆ ಉಸಿರನ್ನು ಹೊರಗಡೆ ಹಾಕುವ ಪ್ರಕ್ರಿಯೆ. ಪೂರಕವನ್ನು ಮಾಡ್ತಾ ತಣ್ಣನೆಯ ಗಾಳಿ ಮೂಗಿನನ್ನು ಮುಟ್ಟುತ್ತಿರುತ್ತದೆ, ಮೂಗಿನ ದ್ವಾರವನ್ನು ಮುಟ್ಟುತ್ತಿರುತ್ತದೆ. ಹಾಗೆಯೇ ಉಸಿರು ದೇಹದ ಒಳಕ್ಕೆ ಪ್ರವೇಶಿಸುತ್ತಾ ಎದೆಯ ಭಾಗದ ಮೂಲಕ ಹೊಟ್ಟೆಯ ತನಕ ತಟ್ಟುತ್ತದೆ. ಪೂರಕವನ್ನ ಮಾಡ್ತಾ ಹೊಟ್ಟೆ ಮೇಲೆ ಉಬ್ಬತ್ತೆ. ರೇಚಕವನ್ನ ಮಾಡ್ತಾ ಹೊಟ್ಟೆ ಕುಗ್ಗತ್ತೆ. ಬಲೂನಿನ ಥರ ಹೊಟ್ಟೆ ಉಬ್ಬತ್ತೆ, ಇದನ್ನ ಗಮನಿಸಿ. ಹಾಗೆಯೇ ರೇಚಕ ಎಂದರೆ ಉಸಿರನ್ನ ಹೊರ ಹಾಕ್ತಾ ಹೊಟ್ಟೆ ಒಳಕ್ಕೆ ಹೋಗತ್ತೆ. ಹಾಗೆ ಸ್ವಲ್ಪ ಬಿಸಿ ಗಾಳಿ ಮೂಗಿನ ದ್ವಾರದಿಂದ ಹೊರಗೆ ಬರುತ್ತೆ.
ಹೀಗೆ ಒಳಕ್ಕೆ ಹಾಗೂ ಹೊರಕ್ಕೆ ಮೂಡುವ ಉಸಿರನ್ನು ಮತ್ತು ಅದರ ಪಥವನ್ನು ನಾವು ಅನುಭವಿಸೋಣ. ಇನ್ನಷ್ಟು ಇನ್ನಷ್ಟು ದೀರ್ಘವಾಗಿ ಉಸಿರಾಟ ನಡೀತಾ ಇದೆ. ಮೂರನೆಯ ಸ್ತರದಲ್ಲಿ ಪೂರಕವನ್ನು ಮಾಡ್ತಾ ವಾತಾವರಣದಲ್ಲಿ ಇರುವ ಸಕಾರಾತ್ಮಕ ಕಂಪನಗಳು ದೇಹಕ್ಕೆ ಸೇರುತ್ತಿವೆ ಅಂತ ಅನುಭವಿಸಿ. ಹಾಗೆಯೇ ರೇಚಕವನ್ನು ಮಾಡ್ತಾ, ಅಂದರೆ ಉಸಿರನ್ನು ಹೊರ ಹಾಕ್ತಾ, ನಮ್ಮ ದೇಹದಲ್ಲಿರುವ ನಕಾರಾತ್ಮಕತೆಯೆಲ್ಲ ಹೊರಗಡೆ ಹೋಗುತ್ತಿವೆ ಅಂತ ಅನುಭವಿಸಿ. ಹೀಗೆ ಸಾಕಷ್ಟು ಸಾಕಷ್ಟು ಸಕಾರಾತ್ಮಕ ಕಂಪನಗಳು ದೇಹಕ್ಕೆ ಸೇರುತ್ತಿರುತ್ತವೆ. ನಕಾರಾತ್ಮಕ ಕಂಪನಗಳು ದೇಹವನ್ನು ಬಿಡುತ್ತಾ ಇರುತ್ತವೆ. ಇದನ್ನ ಗಮನಿಸಿ, ಇದನ್ನ ಅನುಭವಿಸಿ. ಹೀಗೆ ಮುಂದುವರಿತಾ ಇಡೀ ದೇಹದಲ್ಲಿ ಸಕಾರಾತ್ಮಕ ಕಂಪನಗಳು ಮಾತ್ರ ಉಳಿದಿವೆ. ಇದನ್ನು ಅನುಭವಿಸಿ. ಈ ರೀತಿಯಲ್ಲಿ ಇಡೀ ದೇಹಕ್ಕೆ ಸಂಪೂರ್ಣ ವಿಶ್ರಾಂತಿ, ಮನಸ್ಸಿಗೆ ಸಂಪೂರ್ಣ ವಿಶ್ರಾಂತಿ.
ಈಗ 3 ಬಾರಿ ಓಂಕಾರವನ್ನು ಪಠಿಸೋಣ. ದೀರ್ಘವಾಗಿ ಪೂರಕವನ್ನು ಮಾಡಿ. ಓಂಕಾರದ ಕಂಪನವನ್ನು ಗಮನಿಸಿ. ಇದರಲ್ಲಿ ಸಂಪೂರ್ಣವಾಗಿ ಸಕಾರಾತ್ಮಕತೆ ಇದೆ. ಈಗ ದೇಹಕ್ಕೆ ಸಾಕಷ್ಟು ವಿಶ್ರಾಂತಿ ಸಿಕ್ಕಿದೆ. ಇದೇ ರೀತಿ ದೇಹಕ್ಕೆ ಸಾಕಷ್ಟು ವಿಶ್ರಾಂತಿಯನ್ನು ಕೊಡುತ್ತಾ ನೆಮ್ಮದಿಯ ಸುಖಕರವಾದ ಜೀವನವನ್ನು ನಡೆಸೋಣ. ನಿಮ್ಮ ಯೋಗಾಭ್ಯಾಸಕ್ಕೆ ಶುಭವಾಗಲಿ. ಧನ್ಯವಾದಗಳು.